ನನ್ಗೆ ಯಾಕೆ ರಾತ್ರಿ ಎಬ್ಸಿದ್ದೀರಾ ರಾತ್ರಿ ಎಬ್ಸಿದ್ದೀರಾ ಅಂತ ಫುಲ್ ಗಲಾಟೆ ಮಾಡ್ತಾ ಇದ್ಲು. ಆಮೇಲೆ
Hello, good morning. ಸಮಯ ಇವಾಗ ಆರು ಗಂಟೆ ಆಗ್ತಾ ಇದೆ. ಎಲ್ಲ ರೆಡಿ ಆಗ್ತಾ ಇದ್ದೀವಿ.
ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಇವಾಗ ಸಮಯ ಆರು ನಲ್ವತ್ತಾಯಿತು. ಆರು ಗಂಟೆಗೆ ಹೊರಡಬೇಕು ಅಂದ್ಕೊಂಡಿದ್ದು ಆರು ನಲ್ವತ್ತಾಯಿತು. ಫೈನಲಿ ಎಲ್ಲರೂ ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟು ನಾನು ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾದರೆ ಬನ್ನಿ, ನಾವು ನಿಮ್ಮನ್ನು ಇವತ್ತು ನಾವು ಹೋಗೋ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀವಿ. So let's begin the journey. ಮತ್ತೆ ಮಗಳು ನೋಡಿ ನಿದ್ರೆ ಮಾಡ್ತಿದ್ದಾಳೆ. ಅವಳು ಬೆಳಗ್ಗೆ ಕತ್ಲೆ ಇರೋದನ್ನ ನೋಡಿ ನನ್ಗೆ ಯಾಕೆ ರಾತ್ರಿ ಎಬ್ಸಿದ್ದೀರಾ ರಾತ್ರಿ ಎಬ್ಸಿದ್ದೀರಾ ಅಂತ ಫುಲ್ ಗಲಾಟೆ ಮಾಡ್ತಾ ಇದ್ಲು. ಆಮೇಲೆ ಇಷ್ಟು ಮುಂಚೆ ಎದ್ದು ರೂಢಿನೇ ಇರೋದಿಲ್ಲ ಅಲ್ವಾ, ಹಂಗಾಗಿ ಫುಲ್ ಬಾಲ್ಕನಿಗೆಲ್ಲ ಹೋಗಿ ಇಷ್ಟು ಕತ್ಲೆ ಇದೆ ರಾತ್ರಿ ಇದೆ ಅಂತ ಕೂಗ್ತಾ ಇದ್ಲು. ಸೊ ಫೈನಲಿ ಅವಳನ್ನ ಕನ್ವಿನ್ಸ್ ಮಾಡಿ ರೆಡಿ ಮಾಡಿ ಹೊರಟಿದ್ದೀವಿ. ಹಸ್ಬೆಂಡು ಆ್ಯಸ್ ಯೂಶುವಲ್ ಹಾಯ್ ಹೇಳಿ ಡ್ರೈವ್ ಮಾಡ್ತಾ ಇದ್ದಾರೆ. ಸೊ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ, ನಮ್ಮ ಪಾಡಿಗೆ ನಾವು ವ್ಲಾಗನ್ನು ಮಾಡ್ಕೊಳ್ಳೋಣ ಅಲ್ವಾ ಸಮ್ಮು? So let's enjoy.
ಇಲ್ಲಿ ಫೈನಲಿ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ನಿಲ್ಲಿಸಿದ್ವಿ. ತುಂಬಾ ಹೊಟ್ಟೆ ಹಸಿವಾಗ್ತಾ ಇತ್ತು. ಈ ಒಂದು ಹೋಟೆಲ್ನಲ್ಲಿ ಹರಿಗೋವಿಂದಾಸಲ್ಲಿ ಕಾಫಿ ಮಾತ್ರ ಸಿಕ್ಕಾಪಟ್ಟೆ ಅದ್ಭುತವಾಗಿತ್ತು, ನಾನು ಹೇಳಲೇಬೇಕು. ಈ ಕಾಫಿ ಕುಡ್ದಿದ್ದಾದ ನಂತರ ನಮ್ಮ ಕಂಪ್ಲೀಟ್ ಜರ್ನಿಯಲ್ಲಿ ಮತ್ತೆ ಈ ಥರ ಕಾಫಿ ಸಿಗಲಿಲ್ಲ. ಯಾಕಂದರೆ ಕೇರಳದಲ್ಲಿ ಈ ರೀತಿ ಕಾಫಿ ನಮಗೆ ಸಿಗೋದು ತುಂಬಾ ಕಡಿಮೆ.
ಇವಾಗ ಜಸ್ಟು ತಿಂಡಿ ತಿಂದಿದ್ದಾಯಿತು. ನೆಕ್ಸ್ಟು ಮತ್ತೆ ಎಲ್ಲಿ ಹೋಗೋದು ಅಂತ ನೋಡ್ಬೇಕು ಇವಾಗ. ಸೊ ಬನ್ನಿ, ಪ್ರಯಾಣ ಕಂಟಿನ್ಯೂ ಮಾಡೋಣ. ನಾವೀಗ ಮಾತಂಗ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಹೋಗೋಣ ಅಂತ ಹೊರಟಿದ್ದೀವಿ. ಈ ರೋಡ್ ನೋಡಿದ್ರೆ ಇಲ್ಲಿ ನೋಡಿ ಮರ ಗಿಡಗಳೆಲ್ಲ ಎಷ್ಟು ಬಾಡ್ ಹೋಗಿದೆ ಅಂದರೆ, ಏಪ್ರಿಲ್ ಮೇ ಆದರೆ ಸಾಮಾನ್ಯವಾಗಿ ಇಲ್ಲಿ ಮರಗಳೆಲ್ಲ ಈ ಥರ ಬಾಡಿ ಎಲ್ಲ ಆಗುತ್ತೆ. ಬಟ್ ಈ ಸಲ ಎಷ್ಟು ಬೇಗ ಸ್ಟಾರ್ಟ್ ಆಗಿದೆ, ಇನ್ನು ಫೆಬ್ರವರಿ. ಸೊ ಈಗಲೇ ಎಲ್ಲ ಮರ ಒಣ್ಕೊಂಡ್ಬಿಟ್ಟಿದೆ.
ನಾನೊಂದು ತೋರ್ಸ.
ತುಂಬ ಬೇಜಾರು ಅನಿಸುತ್ತೆ ನೋಡಿದ್ರೆ. ಗ್ರೀನರಿ ಇದ್ದರೆ ಎಷ್ಟು ಖುಷಿನೋ, ಈ ಥರ ಡ್ರೈ ಆದಾಗ ಅಷ್ಟೇ ಬೇಜಾರಾಗತ್ತೆ. ನಾವು ಒಂದಾದರೂ ಜಿಂಕೆನೋ ಆನೆನೋ ಕರಡಿನೋ ಏನಾದರೂ ಕಾಣಿಸತ್ತಾ ಅಂತ ಫುಲ್ ಶೂಟ್ ಮಾಡಬೇಕು ಅಂತ ರೆಡಿ ಇಟ್ಕೊಂಡಿದ್ದೀನಿ ಕ್ಯಾಮ್ರಾನ. ಇನ್ನೂ ಏನೂ ಕಾಣಿಸ್ತಾ ಇಲ್ಲ ಕಣ್ಣಿಗೆ, I mean ಕಾಣಿಸ್ತಾ ಇಲ್ಲ. ಸೊ ನೋಡಬೇಕು, ಲಕ್ಕಿದ್ರೆ ಕಾಣಿಸುತ್ತೆ. ಈಗ ನಾವು ಸುಲ್ತಾನ್ ಬತೇರಿಲಿದ್ದೀವಿ. edakkal caves next ಹೋಗೋಣ ಅಂತ ಅಂದ್ಕೊಂಡ್ವಿ. edakkal caves ಹಾಗೆ ಕರಪುಜ ಡ್ಯಾಮ್ ಎರಡನ್ನೂ ಕವರ್ ಮಾಡಬೇಕು. edakkal caves ಹದಿನಾಲ್ಕು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಹಾಗೆ ಕರಪುಜ ಡ್ಯಾಮು ಎಷ್ಟು ಹತ್ತೊಂಬತ್ತು ಕಿಲೋಮೀಟ್ರ್ ಏನೋ ಇದೆ. ಸೊ ಫಸ್ಟು ನಾವು ಎಡಕಲ್ ಕೇವ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೊಂದು ಇಪ್ಪತ್ತು ನಿಮಿಷ ಅಷ್ಟೇ ಬಂದುಬಿಡತ್ತೆ. ಸೊ ಅಲ್ಲಿ ಮೀಟ್ ಮಾಡೋಣ.
ಆ್ಯಕ್ಚುಲಿ ಕರಪುಜ ಡ್ಯಾಮ್ ಅಂತ ಫಸ್ಟಿಗೆ ಪ್ಲ್ಯಾನ್ ಮಾಡಿದ್ದು. ಆಮೇಲೆ ಏನಾಯಿತು ಅಂದರೆ ಇವಾಗ ಬಿಸಿಲಿರುತ್ತಲ್ವ, ಹಾಗಾಗಿ ಅಲ್ಲಿ ಸಾಕಷ್ಟು ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಸೊ ಸಂಜೆ ಮೇಲೆ ಹೋದರೆ ತುಂಬ ಚೆನ್ನಾಗಿ ಇರುತ್ತೆ ಅಂಥೇಳಿ ನಾವು ಇವಾಗ ಎನರ್ಜಿ ಫುಲ್ ಇರುತ್ತಲ್ವ, edakkal caves ಆದರೆ ಬೆಟ್ಟ ಹತ್ತೋದೆಲ್ಲ ಇರುತ್ತೆ. ಹಾಗಾಗಿ ಎನರ್ಜಿ ಫುಲ್ ಇರುವಾಗಲೇ ನಾವು ಬೆಟ್ಟ ಹತ್ತಿ ಬಿಡೋಣ ಅಂತ edakkal caves ಕಡೆಗೆ ಹೊರಟಿದ್ದೀವಿ. ಇಲ್ಲಿ ಬೇಸಲ್ಲಿ ನಾವು ಪಾರ್ಕಿಂಗನ್ನು ಮಾಡಿಬಿಟ್ಟು ನಂತರ ಮಗಳಿಗೋಸ್ಕರ ಒಂದು ಟೋಪಿಯನ್ನು ತಗೊಂಡ್ವಿ. ತುಂಬ ಬಿಸಿಲೇನಿರಲಿಲ್ಲ edakkal caves ಹತ್ತೋಲ್ಲಿ, ಬಟ್ ಮೆಟ್ಲು ಸಿಕ್ಕಾಪಟ್ಟೆ ಇತ್ತು.
ಇಲ್ಲಿ ಬಂದು ನಾವು ಪಾರ್ಕಿಂಗ್ ನಂಬರ್ ಸಿಕ್ಸಲ್ಲಿ ಪಾರ್ಕ್ ಮಾಡಿ ಅಂತ ಹೇಳಿದರು. ಪಾರ್ಕಿಂಗ್ ಮಾಡಿಬಿಟ್ಟು ನಡೀತಾ ಇದ್ದೀವಿ. ಸುಮಾರು ಒಂದೂವರೆ ಕಿಲೋಮೀಟ್ರ್ ನಡಿಬೇಕು. ನಡೆಯೋಣ ಅಂತ ನಡೀತಾ ಇದ್ದೀವಿ. ನೋಡೋಣ ಎಲ್ಲಿವರೆಗೆ ಹೋಗ್ತೀವಿ ಅಂತೇಳಿ. ಒಳ್ಳೆ ಘಟ್ಟ ಹತ್ತೋದು ಎಕ್ಸಸೈಸ್ ಆಗ್ತಾ ಇದೆ.
ಅದ್ರದ್ದು ಫೋಟೋ ತೋರಿಸ್ತಾ ಅಷ್ಟೇ ಮಾಡಿ. ಫೇರ್ ಆಯ್ತಾ?
ಫೇರಾಗಿಲ್ಲ ಫೇರಾಗಿಲ್ಲ ನಾವು ಫುಲ್ ಹತ್ಕೊಂಡು ಬರ್ತಾ ಇದ್ದೀವಿ. ತುಂಬ ಸುಸ್ತಾಗ್ತಿದೆ. ಏನು ತಿಂತಾ ಇದೆಯಾ Savi?
Lollipop.
How is it?
Nice.
ಈಗ ನಾವು ಬಂದಿದ್ದೀವಿ ಎಡಕಲ್ ಕೇವ್ಸ್ಗೆ. ಹೀಗೆ ಹತ್ತಿ ಹೋದರೆ edakkal caves ಬರುತ್ತೆ. ಬನ್ನಿ ಹೋಗೋಣ.
ಸೊ ಇದು ಬೆಟ್ಟದ ತುದಿವರೆಗೆ ಬಂದಿದ್ದಾಯಿತು, ಅಂದರೆ ಕೇವ್ಸಿನ ತುದಿವರೆಗೆ. ಇಲ್ಲಿ ಒಳಗೆ ಹೋಗಬೇಕು. ಹಸ್ಬೆಂಡು ಮುಂಚೆ ತಾವು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದರು, ವೆಯ್ಟ್ ಮಾಡ್ತಾ ಇದ್ದೆ.
ನಾವೀಗ ಸ್ವಲ್ಪ ಮೇಲೆ ಬಂದಿದ್ದೀವಿ ನೋಡಿ. ಎಷ್ಟು ಕೋಲ್ಡ್ ಆಗಿದೆ ಅಂದರೆ ಇಲ್ಲಿ ಫುಲ್ ತಣ್ಣಗಿದೆ, ಎ ಸಿಲಿ ಇದ್ದಂಗಿದೆ.
ಸರಿ ಪುಟ, ಒಂದು ಸೆಕೆಂಡ್.
ಬನ್ನಿ ಇಲ್ಲೇನಿದೆ ಅಂತ ನೋಡೋಣ. ನೋಡಿ ಇಲ್ಲಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ.
ಅಲ್ಲಿಗೆ ಹೋಗೋಣ ಬಾ.
ಇಲ್ಲಿ ನಾವು ಮೇಲೆ ಹತ್ತಿ ಸ್ವಲ್ಪ ದೂರದವರೆಗೆ ಬಂದಿದ್ದೀವಿ. ಇಲ್ಲಿ ಒಂದು ನೀರು ಬೀಳೋ ಸೌಂಡ್ ಕೇಳಿಸ್ತಾ ಇದೆ, ಕೇಳಿಸ್ಕೊಳ್ಳಿ, ನಿಮಗೂ ಕೇಳಿಸ್ಬೋದು. ಇಲ್ಲೆಲ್ಲ ಪೈಪಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ತಣ್ಣಿ
I know.
ನಾನು ಅವಾಗ ಹೇಳಿದ್ನಲ್ಲ ನೀರು ಬೀಳ್ತಾ ಇದೆ ಅಂತ. ಇಲ್ಲೊಂದು ಟ್ಯಾಂಕ್ ಥರ ಏನೋ ಮಾಡಿದ್ದಾರೆ, ಬಾವಿ ಇದೆ ಅನಿಸುತ್ತೆ ನೋಡಿ. ಇಲ್ಲಿ
ಸ್ವಲ್ಪ ಸ್ಲೋ ಕುತ್ಕೊಂಡೆ ಸ್ವಲ್ಪ.
ನೀರು ಬೀಳ್ತಾ ಇದೆ. ಸೊ ಇಲ್ಲಿಂದ ಪೈಪಿನ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಕೆಳಗವರೆಗೂ ಹೋಗೋಕ್ಕೆ. ಅಲ್ಲಿ ನೀರು ತೋರಿಸೋ ಅಲ್ಲಿ ಕೆಳಗಡೆ ಫುಲ್ ಕತ್ಲೆ ಇದೆ, ಸ್ಟೆಪ್ ಇದೆ ಅಂತ ನಾನು ಕಾಲಿಟ್ಬಿಟ್ಟೆ. ಕಾಲು ಜಾರಿ ಇನ್ನೇನು ಬೀಳೋದೊಂದು ಬಾಕಿ, ಜಸ್ಟ್ ಎಸ್ಕೇಪ್ ಆದೆ. ಮಗಳು ನೋಡಿ ಅಲ್ಲೇ ಮೇಲೆ ಹೋಗಿ ಕೂತ್ಕೊಂಡಿದ್ದಾಳೆ. ಇಲ್ಲೊಂದು ಪಿಟ್ ಸ್ಟಾಪ್.
ನೋಡಿ ಇಲ್ಲಿಂದ ಕೇವು, ಇವು ನಮ್ಮ ನೋಡಿ ಕೇವ್ ಹಿಂಗೆ ಕಾಣಿಸುತ್ತೆ. ಚೆನ್ನಾಗಿದೆ ಮಾತ್ರ, ಆದರೆ ಸ್ಟೆಪ್ಸ್ ಎಲ್ಲ ತುಂಬ ಹತ್ತೋದಿರುತ್ತೆ.
ಸಮೋ ವೆಯ್ಟ್.
ನೋಡಿ ಇವಳ ಮಗಳು ವೆಯ್ಟ್ ಮಾಡ್ತಾನೇ ಇಲ್ಲ, ನಾನ್ ಸ್ಟಾಪ್ ಹತ್ತೀನಿ ಅಂತ ಹೋಗ್ತಾನೆ ಇದ್ದಾಳೆ. ಬನ್ನಿ ನಾವು ಹೋಗೋಣ ಈಗ, ಏನೇನಾಗತ್ತೆ ನೋಡೋಣ.
ಫೈನಲಿ ಎಲ್ಲ ಸ್ಟೆಪ್ಸು ಹತ್ಕೊಂಡು ಹೋಗಿದ್ದು ಆದ ನಂತರ ಈ ರೀತಿಯಾಗಿ ವ್ಯೂ ಕಾಣಿಸುತ್ತೆ. ಅದಾದ್ಮೇಲೆ ಇಲ್ಲೊಂದು ಗೇಟ್ ರೀತಿಯಾಗಿ ಮಾಡಿದ್ದಾರೆ. ಸೊ ಇಲ್ಲಿಂದ ಒಳಗಡೆ ನಾವು ಎಂಟರ್ ಆದ್ರೆ ಅಂದ್ರೆ ಈ ಒಂದು ಗುಹೆಯ ಬೇಸ್ ಅಂತ ಹೇಳ್ಬೋದು. ಅಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಗೈಡ್ಗಳು ಕೂಡ ಸಿಗ್ತಾರೆ. ಹಾಗೆ ಇಲ್ಲಿ ಕೇವ್ಸ್ ಮೇಲೆ ಸಾಕಷ್ಟು ಎನ್ಗ್ರೇವಿಂಗ್ಸ್ ಮಾಡಿದ್ದಾರೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದು.
ಈಗ ನಾವು ಕೇವ್ಸ್ ಎಲ್ಲ ನೋಡಿ ಮುಗಿಸಿದ್ದಾಯ್ತು. ನೆಕ್ಸ್ಟು ಇವಾಗ ಕೆಳಗೆ ಇಳಿದು ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ಮೆಟ್ಟಿಲುಗಳಿವೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ. ಸೊ ಈ ಮೆಟ್ಲು ಹತ್ಕೊಂಡು ಇಳ್ಕೊಂಡು ಹತ್ಕೊಂಡು ಇದು ಹತ್ಕೊಂಡು ಹೋಗಿದ್ದಾಯ್ತು. ಇವಾಗ ಇಳ್ಕೊಂಡು ಹೋಗಬೇಕು. ನೆಕ್ಸ್ಟು ಡೆಸ್ಟಿನೇಷನ್ ಯಾವುದೂ ಗೊತ್ತಿಲ್ಲ. ಟೈಮು ಎಷ್ಟಾಯಿತು? ಟೂ ಥರ್ಟಿ ಆಯಿತು.
ಮಗ, ಒಂದೊಂದೇ ಸ್ಟೆಪ್ ಇಳಿ.
ಟೈಮು ಟೂ ಥರ್ಟಿ ಆಯಿತು.
ಒಂದು ಸ್ಟೆಪ್ ಇಳಿದು ಅಲ್ಲಿ ನಿಂತ್ಕೊ, ಜಂಪ್ ಮಾಡಿಬಿಡಲ್ಲ ಹಾಗೆ.
ಹಾಗಾಗಿ ಇವಾಗ ಊಟ ಕತೆ ನೋಡಿ ಆಮೇಲೆ ಉಳಿದಿರೋದು.
ಆ ಥರ ಒಂದೊಂದೇ ಸ್ಟೆಪ್ ಇಳಿ ಅಂದರೆ ನಿಂಗೆ ಅದು ಮಾಡು.
ತುಂಬ ಚೆನ್ನಾಗಿದೆ ಪ್ಲೇಸು, ಸ್ವಲ್ಪ ಟಫ್ ಇದೆ. ಸ್ಟೆಪ್ಸ್ ಹತ್ತಕ್ಕಾಗದೇ ಇರೋರಿಗೆ, ತುಂಬ ಏಜ್ ಆದವ್ರಿಗೆ, ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಬಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ತುಂಬ ಚೆನ್ನಾಗಂತೂ ಇದೆ ಫಾರ್ ಶ್ಯೂರ್. ಇವಾಗ ಇಳ್ಕೊಂಡು ಹೋಗ್ತೀನಿ, ಮತ್ತೆ ಸಿಗ್ತೀನಿ.
ಮೆಟ್ಲು ಇಳ್ಕೊಂಡು ನಿಧಾನಕ್ಕೆ ವಾಪಸ್ಸು ಬಂದಲ್ಲೇ ಹೋಗ್ತಾ ಇದ್ದೀವಿ ನೋಡಿ. ಈ ರೀತಿಯಾಗಿ ಅಲ್ಲಲ್ಲಿ ನಾವು ಸ್ಟಾಪ್ ಮಾಡಿಕೊಂಡು ಹೋಗ್ಬೋದು. ಹಾಗೆ ಇಲ್ಲಿ ನಿಮಗೆ ರೋಡ್ ಅಕ್ಕಪಕ್ಕ ಈ ರೀತಿಯಾದ ಅಂಗಡಿಗಳು ಸಿಗತ್ತೆ. ಇಲ್ಲಿ ಒಂದು ವಿಶೇಷ ನಾನು ಅಬ್ಸರ್ವ್ ಮಾಡಿದ್ದು, ಎಲ್ಲ ಹಣ್ಣುಗಳನ್ನ ಇವರು ವಿನೆಗರಲ್ಲಿ ಹೀಗೆ ಹಾಕಿ ಇಟ್ಟಿದ್ರು. ತುಂಬಾನೇ ಚೆನ್ನಾಗಾಗತ್ತೆ ತಿನ್ನೋದಕ್ಕೆ. ಈ ರೀತಿಯಾಗಿ ಇಟ್ಬಿಟ್ಟು ವರ್ಷಗಟ್ಟಲೆ ಇಟ್ಕೊಳ್ಬಹುದು ಅನ್ಸುತ್ತೆ. ಸೊ ನಾವು ಕೂಡ ತಗೊಂಡ್ವಿ. ಸಾಕಷ್ಟು ಮಂಗಗಳು ಕೂಡ ಇವೆ ಇಲ್ಲಿ.
ಈಗ ಮೂರುವರೆ ಆಯಿತು. ನಾವು edakkal caves ಮುಗಿಸಿ ಇವಾಗ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಊಟ ಆಗಿಲ್ಲ ಯಾರಿಗೂ, ಹಸಿವಾಗ್ತಿದೆ. ಮಗಳು ಕೂಡ ಹಶು ಹಶು ಅಂತಿದ್ದಾಳೆ. ಫ್ರೂಟ್ಸ್ ಎಲ್ಲ ಕೊಟ್ಟೆ ಅವಳಿಗೆ. ಇವಾಗ ಎಲ್ಲಿ ಒಳ್ಳೆ ಹೋಟ್ಲಿದೆ ಅಂತ ಹುಡುಕ್ತಾ ಇದ್ದೀವಿ, ನೋಡಬೇಕು ಆನ್ the way. ನಮಗೆ ಸಾಧ್ಯ ಆದರೆ ಪ್ಯೂರ್ ವೆಜ್ ಸಿಕ್ಕರೆ ಒಳ್ಳೇದಿದೆ. ನೋಡೋಣ ನಮ್ಮ ಲಕ್ ಹೇಗಿದೆ ಅಂತೇಳಿ.
ಆಲ್ಮೋಸ್ಟ್ ಮೂರುವರೆ ಆಗಿತ್ತಲ್ವಾ, ಹಾಗಾಗಿ ಮತ್ತೆ ಇನ್ನೇನು ರೈಸ್ ಐಟಮ್ ತಿನ್ನೋದು ಅಂತ ಹೇಳಿ ನಾವೆಲ್ಲ ಇಲ್ಲೇ ಸ್ಯಾಂಡ್ವಿಚ್ ಮತ್ತೆ ಒಂದಷ್ಟು ಕೂಲ್ ಡ್ರಿಂಕ್ಸ್ ಅನ್ನ ಆರ್ಡರ್ ಮಾಡಿ ತಿನ್ಕೊಂಡು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆಗೆ ಹೊರಟ್ವಿ. ಇನ್ನು ತುಂಬಾನೇ vlogs ಬರೋದಿದೆ, ಸೊ ವೇಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ vlog ಅನ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.